ನಮಸ್ಕಾರ ಎಲ್ಲರಿಗೆ. ನಂದು PUC ಮುಗ್ದದ, ಡಿಗ್ರಿನ ಮುಗ್ದಿಲ್ಲ, ಒಂದು ವರ್ಷ ಬಾಕಿ ಅದ.
ನಮ್ ಡಿಗ್ರಿ ಮುಗ್ದದ.
ಏನು ಮುಗ್ದದ?
ಡಿಗ್ರಿನೇ BA.
BA ಮುಗ್ದಂತ. ನಂದು ಇನ್ನ BBA.
Hindi Sanskrit and history.
Hindi, Sanskrit and history ಅಂತ. ಮನ್ಯಾಗ ಡಿಗ್ರಿ ಮುಗ್ದದ, ಅಣ್ಣಗೆ ಎಲ್ಲಿ ಕೆಲಸ ಇಲ್ಲ ಅಂತ ಅರ್ಸಲಿಕ್ಕೆ ಗೊತ್ತು. ಮನ್ಯಾಗ ಪಾನ್ ಪನ್ ಕೊಡ್ತಂದ್ರ ಇಬ್ಬರಿಗೆ ಬಿ. ಎದ್ರ ಸಲಕ ಅಂತಂದ್ರ ಹೊಲ್ದಾಗ ಹೋಗಿ ಹುಲ್ ಕಿತ್ತ ಅಂತ ಹೇಳ್ಯಾರ.
ಹುಲ್ ಕೆತ್ತದ.
ಮಂದಿ ಹೊಲ ಇಲ್ಲ, ನಮ್ಮ ಹೊಲ್ದಾಗ.
ನಮ್ಮ ಹೊಲ್ದಾಗೆ, ಮಂದಿ ಹೊಲ್ದ ಮಾಡಲ್ಲವ್ರಿ.
ನಮ್ಮ ಹೊಲ್ದಾಗೆ ಪಾನ್ ಪನ್ ಕೊಡ್ತಂದ್ರ ಆಸಕ್ ನಡ್ದೇವು. ಇಲ್ಲ ನೋಡ್ರಿಕ, ರೈತರ ವೆಪನ್.
ವೆಪನ್.
ಇದು ಕಬ್ಬಿನ ವೆಪನ್.
ಇಲ್ಲಿ ಅಣ್ಣವ್ರು ನಿಂತಾರ ಇಲ್ಲಿ ಮುಂದ.
ಲಣ್ಣರ್ ನಿಂತ್ರ ಫಿಟ್ಟು AC ಬಾಯ್.
ಹೆಸರು ಕೇಳ್ರಿ ಇಲ್ಲಿ.
ನೋಡ್ರಿ ಬಾಬಾ, ನಿಮ್ಮ ಹೆಸರು ಎಂದರಿ? ಲಕ್ಷ್ಮಣ ಅಂತ ಬಾಬನ ಹೆಸರು. ನಡ್ದೆ ಹೊಲಕ. ಇಲ್ಲಿಕ ಹೊಲ್ದಾಗ ಕಟ್ಟ್ಯಾರ ನೋಡ್ರಿ ಸಾಲಿ.
ಅಲ್ಲಿ.
ಇಲ್ಲಿ ಯಾರ್ಯಾರು ಬರಲ್ ಸಾಲಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದ್ರೆ ಸಣ್ಣ ಸಣ್ಣ ಮಕ್ಕಳು ಬರ್ಬೇಕಿಲ್ಲಿ.
ಪ್ರಾಥಮಿಕ ಶಾಲೆ. ಸಣ್ಣ ಸಣ್ಣ ಮಕ್ಕಳು ಬರ್ಲು, ದೊಡ್ಡ ದೊಡ್ಡ ಮಕ್ಕಳು ಬರ್ಲು. ಇಂಥ ಯಾರು ಬರ್ತಾಗೆ ಖಾಲಿ ಲವ್ ಮಾಡಕ್ ಬರ್ತಾವ ಕಡೆ.
ಅಯ್ಯ ಇಲ್ಲ, ಲವ್ ಮಾಡಕ್ ಆ ಕಡೆಯಿಂದ ಹೋಗಿ ಹಾದಿ.
ಆ ಕಡೆಯಿಂದ.
ಇದು ಚರ್ಚಿಗೆ ಹೋಗೋದ್ರಿ ಸರ್. ಅದೇ ಅಭಿಷೇಕ್ ಪಾಸ್ಟರ್ ನಮ್ಮ ಊರ ಒಬ್ಬರು ಅಲ್ಲೇ ಸುಬಸಿ ಕಿ ಜೈ ಕಾವ್ಯ ಕಾವ್ಯ ಕೈಲಾಸ ಮುಂದಿನ ಡೈಲಾಗ್ ಅಣ್ಣವ್ರು ಹೇಳ್ತಾರ, ತಮ್ಮವ್ರು ಹೇಳ್ತಾರ.
ಇಲ್ಲಿ ಹೇಳಿದರು ಬಸವಣ್ಣ. ಅಂದ್ರೆ ಕಾಯಕ ಮಾಡ್ಬೇಕಂತ ಕಾಯಕ ಮಾಡಕ್ಕೆ ನಡ್ದೇವು. ನೋಡ್ರಿ, ನಮ್ಮ ಹೊಲ ತೋರಿಸ್ತೇನೆ ನಿಮಗ.
ಹೊಲ ಈ ಕಡೆ ಬಾ.
ನೋಡ್ರಿ ಅಕ್ಕ, ಬಂದಿದ್ದೆವು ಲಾಸ್ಟಿಗೆ, ಫೈನಲಿ ಬಂದೆವು. ಅಣ್ಣಿಕ ಹೊಲಿ ಕಿತ್ತಲತ್ತಾರ. ಶಿಸ್ತು ಫಿಟ್ಟು ಉದ್ಯೋಗ ಉದ್ಯೋಗ ರೀ. ಡಿಗ್ರಿ ಆದ್ಮ್ಯಾಗ ಉದ್ಯೋಗ ಏನಂದ್ರೆ ಕಿದಿಕ ಗೋಲು ಏನು ಇದು ಉದ್ಯೋಗ, ಬೆಸ್ಟ್ ಉದ್ಯೋಗ.
ಇದೆ. BA ಮಾಡಿ ಮತ್ತ ಡಿಗ್ರಿ ಬೇರೆ ಮಾಡ್ರಿ, BA ಮಾಡ್ಬೇಡ್ರಿ.
ಇಲ್ಲಿ ಹೂವ ನೋಡ್ರಿಕ, ಯಾರೋ ಪೂರಿ ಬೇಕಾದ್ರೂ ಹೇಳ್ರಿ, ತಂದು ಕೊಡ್ತೀವಿ ನಿಮ್ಮ ಪೌರಿಗಳ ಸಲಗೆಲ್ಲ. ತೆಗಿಲತನ ಪೂರೇ ತೆಗಿತದ ಅವ್ರ ಪೂರೆ ಎಲ್ಲ ನಿಮ್ಗೆ ತೋರಿಸ್ತೇವೆ ಡಿಕ್ಲೇರು.
ಕನ್ನಡವೇ ಓ ಕನ್ನಡವೇ ನನ್ನುಸಿರೇ. ಫುಲ್ ಕಷ್ಟ ಅದ ರೀ ಹುಲ್ ತೆಗಿಬೇಕಂದ್ರ ಬಿ. ಸುಮ್ಮನೆ ಸಿಡ್ಸಿಟಿನಾಗ ಬಂದೇವ್ ನಾವು ಬಿ, ಜೋಶಿನ ಬಂದಿದ್ದೇವು. ಇಲ್ಲಿ ನೋಡಿದ್ರ ಪೂರಾ ಅರ್ಧ 11 ಆಲತ್ತ. ಇಲ್ಲಿ ಪೂರಾ ನಾವು ನಮ್ಗ ಈ ಖೂನ್ ಆಲತ್ತ. ನಾವು ಥೋಡ್ರೆ ಕೆಲಸ ಮಾಡ್ಬೇಕಂತ ಮನೆಗೆ ಇದ್ ಉಂಡು ಮಂಗಬಾರ್ದೈತದ. ದರ್ಶನ್ ಬಾಯ್, 500 ರೂಪಾಯಿ ಆಸಿಗೆ ಬೈ.
500 ರೂಪಾಯಿ.
ರಾತ್ರಿ ಮಂಡಿ ಹೋಗಿ ಉಂಬಾರ ಅಂದೇವು. ಸರ್ಕಸ್ ಅದ ಈಗ ಬೀದರ್ದಾಗ, ಚಾರಕ್ ಶೋ ಅದ, ಅದು ಆಸಿಗೆ ಬಂದೇವ್ ನಾವು. ಇಲ್ಲಿ ನೋಡಿದ್ರ ಪೂರಾ ನಮಗೆ ಮಜಾಕ್ ಮಾಡತ್ತ, ನಾವು ಇದಕ್ಕೆ ಮಜಾಕ್ ಮಾಡ್ರ ಅಂದ್ರ. ಸೊ ಮೋಟಿವೇಶನ್ ಗಾನ ಹಚ್ಚಿದೆ, ಏನಾಯ್ತು ನೋಡ್ರ, ಕೇಳ್ತೀರ ಗಾನ. ಪೀಠವು ಹೆಸರು ತಾಯಿಯೇ ನಿನಗೆ ಸಿಂಧೂರವು.
ನೀ ಚಂದಾನೆ ನಿನ್ನಾಸೆ ಚಂದಾನೆ.
ನನ್ನಲ್ಲಿ.
ನನ್ನಲ್ಲಿ.
अरे दीवानो, मुझे पहचानो, कहाँ से आया मैं हूँ कौन? अरे दीवानो, मुझे पहचानो।
ತೋಲ್ ತೆಗೆದಿದ್ದೇವು ಈಟು ಈ ಕೈಲಿ ಇಟು. ಓ ಭೈ, ಹಾಲತ್ ಪೂರ ಬೇರೆ ತಗೋತೇವಪ್ಪ 2ನೇ ಗಂಟೆದಾಗ ನೋಡ್ರಿಕ.
ಮಾಡ್ಬಾರ್ದು ಬೈ, ಓದ್ರಿ.
ಹೋದ್ರ ಸಾಲಿ ಕಲೀರಿ.
ಅಲ್ಲಿ ಕಲೀರಿ, ನಾವು ಭೀ ಕಲ್ತಿದ್ದೇವು.
ಸಾಲಿಗ್ರ ನಾವು ಕಲಿತಿದೇವ್, ನಾವ್ ಅನ್ಪಡಿಲ್ಲ, ಸಾಲಿ ಕಲಿತಿದೇವು. ಸುಮ್ ಟೈಮ್ ಪಾಸ್ ಮನ್ಯಾಗ ಖರ್ಚಾಗ ರೊಕ್ಕ ಕೊಡ್ತಾವ ಬಂದಿದೇವು ಅಷ್ಟೇ.
ರೊಕ್ಕ ಇಲ್ಲ ಬೈ, ಏನ್ ಮಾಡ್ರಿ?
ಖರ್ಚಾಗ ರೊಕ್ಕ ಇಲ್ಲ ಸದ್ದಕ್ಕೆ ಒಂದ್ 2 ದಿನ ಆಯ್ತು. ಅಸಲ ಪಾನ್ ಪೆನ್ಷನ್ 1000 ರೂಪಾಯಿ ತೇಪರ್ ನೋಡು. ಶಿಸ್ತಾವ್ ರೊಕ್ಕ ತಗೊಂಡ್ ಯಾಕಡೆ ಹೋಗತ್ತ?
ಮಂದಿ ಒಳ್ಳಾಗ ಬೈ.
ಮಂಡಿ ಒಳಗ್ ಮತ್ ಸರ್ಕಸ್ ಬಂದ ಇದ್ರದ ಹೊಸ ಅದು ನೋಡಕ್ ಅದು ತೋರಿಸ್ತೇನೆ ನಿಮಗ್ ಸರ್ಕಸ್ ಬಿ.
ಸರ್ಕಸ್ ಒಂದು.
ಟೆನ್ಷನ್ ತಗೋಬೇಡ್ರಿ. ನಡ್ರಿ ಹೋಗ ನಡ್ರಿ. ಮನೆಗೆ ಹೋಗಿ ಫ್ರೆಶ್ ಆಗಿ ಸೀದಾ ಹೋಯ್ತೇವೆ. ಈಗ ಹೋಗಿ ಶಿಸ್ತು ಗಾಡಿ ತೆಗದಿ, ಗಾಡಿ ತೆಗೆದು ಮಂಡಿ ಉಂತೇವು. ಮಂಡಿ ಉಂದಿ ದೋನಕ್ ಒಂದ್ ಸರ್ಕಸ್ ಟೈಮ್ ಅದ ಒಂದ್ರ ಹಿಡ್ದು ದೋನ್ ಎಷ್ಟು ಗಂಟೆ ಈಗ?
ದೋನಕದ ದೋನ ಚಾರ್ ತಕದ.
4 ತಕದ 2 ಗಂಟೆದಾಗ ಸರ್ಕಸ್ ನೋಡ್ತೇವೆ. ಸರ್ಕಸ್ ನೋಡಿ ಮಜಾ ಮಾಡ್ತೇವೆ. ಬಾಯ್.